Mehandipur Balaji Temple. ನೀವು ಅನ್ಕೊಂಡಿರೋಗೆ ಇದು ನಾರ್ಮಲ್ ಟೆಂಪಲ್ ಅಲ್ಲ. ನೀವು ಹಿಂಗೆ ಹೋಗಿ ವಿಸಿಟ್ ಕೊಡೋಕೆ. ಈ ದೇವಸ್ಥಾನ ಹೆಸರುವಾಸಿನೇ ದೆವ್ವಗಳನ್ನ ಬಿಡಿಸೋದಿಕ್ಕೆ. ಅಂಡ್ ಗೆಸ್ ಮಾಡಿ ಈ ದೇವಸ್ಥಾನ ಎಲ್ಲಿದೆ ಅಂತ. ರಾಜಸ್ಥಾನಲ್ಲಿ. ಈ ದೇವಸ್ಥಾನದಲ್ಲಿ ಮೂರು ದೇವರಿದ್ದಾರೆ. ಒಂದು ಬಂದು ಶ್ರೀ ಹನುಮಂತ, ಇನ್ನೊಂದು ಬಂದು ಪ್ರೇತರಾಜ್ ಅಂದ್ರೆ ಪ್ರೇತಗಳ ರಾಜ, ಮತ್ತೆ ಮೂರನೇದು ಬಂದು ಕಾಲಭೈರವ. ನೀವು ಈ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಂಗೆ ನೋಡ್ಬೋದು, ತುಂಬಾ ಜನ ವಿಚಿತ್ರವಾಗಿ ಆಡ್ತಿರ್ತಾರೆ, ಅವ್ರ ತಲೆ ತಲೆ ಹೊಡ್ಕೊಳ್ತಾ ಇರ್ತಾರೆ. ಈ ದೇವಸ್ಥಾನಕ್ಕೆ ತುಂಬಾ ಜನ ದರ್ಶನಕ್ಕೋಸ್ಕರ ಬರ್ತಾರೆ. ಅದ್ರ ಜೊತೆ ತುಂಬಾನೇ ಜನ ದೆವ್ವ, ಪ್ರೇತ ಇಲ್ಲ ಮಾಟ ಮಂತ್ರದಿಂದ ದೂರ ಮಾಡ್ಕೊಳಕ್ ಬರ್ತಾರೆ. ಇಷ್ಟೊಂದು ವಿಚಾರಗಳಿಂದ ಸರೌಂಡ್ ಆಗಿರೋ ದೇವಸ್ಥಾನಕ್ಕೆ ನೀವು ವಿಸಿಟ್ ಕೊಡ್ಬೇಕು ಅಂದ್ರೆ ನೀವು ತುಂಬಾನೇ ರೂಲ್ಸ್ ನ ಫಾಲೋ ಮಾಡ್ಬೇಕು. ಒಂದೊಂದನ್ನೇ ಡಿಸ್ಕಸ್ ಮಾಡೋಣ. ಭೂತ ಪಿಶಾಚ ನಿಕಟ ನಹಿ ಹಾವೆ, ಮಹಾವೀರ ಜಬ ನಾಮ ಸುನಾವೆ. ಯಾವುದೇ ಭೂತನೇ ಇರಲಿ ಪಿಶಾಚಿನೇ ಇರಲಿ, ಮಹಾವೀರ ಶ್ರೀ ಹನುಮಂತನ ಹೆಸರು ತಗೊಳ್ತಿದ್ದಂಗೆ ಅವೆಲ್ಲ ದೂರ ಹೊರಟೋಗುತ್ತೆ. ಇದರಿಂದ ನೀವು ಅರ್ಥ ಮಾಡ್ಕೋಬಹುದು ಶ್ರೀ ಹನುಮಂತನ ಮಹಾತ್ಮೆ ಏನು ಅಂತ. ಈ ಲೈನ್ ಪ್ರಕಾರ ಮಹಾವೀರ ಹನುಮಂತನ ಹೆಸರು ನೀವು ಯಾವಾಗ ತಗೊಳ್ತೀರಾ, ಭೂತ ಆಗಿರ್ಲಿ ಪಿಶಾಚಿನೇ ಆಗಿರ್ಲಿ ನಿಮ್ಮ ಹತ್ರ ಬರೋದಿಲ್ಲ. ಯಾವ ಜಾಗದಲ್ಲಿ ಇವಾಗ ಆ ದೇವಸ್ಥಾನ ಕಟ್ಟಿದಾರೋ ಆ ಜಾಗದ ಸುತ್ತ ಒಂದು ಹಳ್ಳಿ ಇತ್ತು. ಆ ಹಳ್ಳಿ ಜನರಿಗೆ ಒಂದಾನೊಂದು ಕಾಲದಲ್ಲಿ ಪ್ರೇತರಾಜ ತುಂಬಾನೇ ಕಾಟ ಕೊಡ್ತಿದ್ರು. ಅವ್ರನ್ನ ಬಂಧನದೊಳಗಡೆ ಇಡ್ತಿದ್ರು. ಮಂತ್ರ ಮತ್ತೆ ತಂತ್ರ ಯೂಸ್ ಮಾಡ್ಕೊಂಡು ಹಳ್ಳಿ ಜನಗಳನ್ನ ಭ್ರಮೆಯಲ್ಲಿ ಇಡ್ತಿದ್ರು. ಇದನ್ನ ನೋಡಿ ಶ್ರೀ ಹನುಮಂತಂಗೆ ಕೋಪ ಬರುತ್ತೆ. ಸೊ ಅವರ ನಡುವೆ ಮತ್ತೆ ಪ್ರೇತರಾಜನ ನಡುವೆ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ಶ್ರೀ ಹನುಮಂತ ಗೆಲ್ತಾರೆ. ಗೆದ್ದಾದ್ಮೇಲೆ ಈ ಪ್ರೇತರಾಜ ಸರೆಂಡರ್ ಆಗಿ ಶರಣಾಗಿ ಅವ್ರ ಜೊತೆ ಕೈ ಮಿಲಾಯಿಸ್ತಾರೆ. ಅಂದ್ರೆ ಹನುಮಂತನ ಜೊತೆ ಸೇರ್ಕೊಂಡು ಅವರು ಕೂಡ ಭೂತ ಮತ್ತೆ ಪಿಶಾಚಿನ ಕಂಟ್ರೋಲಿಗೆ ತರಕ್ಕೆ ಸಿದ್ಧ ಆಗ್ತಾರೆ. ಭಾರತದಲ್ಲಿ ಶ್ರೀ ಹನುಮಂತನಿಗೋಸ್ಕರ ತುಂಬಾನೇ ದೇವಸ್ಥಾನಗಳಿದಾವೆ. ಯಾಕೆ ತುಂಬಾ ಜನ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಇದೇ ದೇವಸ್ಥಾನಕ್ಕೆ ಬರ್ತಾರೆ? ಅದಕ್ಕೂ ಒಂದು ಸ್ಟೋರಿ ಇದೆ. ಬಟ್ ಶ್ರೀ ಹನುಮಂತನಿಗೆ ಸಂಕಟ ಮೋಚಕ್ ಅಂತ ಕೂಡ ಕರೀತಾರೆ. ಅದರರ್ಥ ನಮ್ಮ ಕಷ್ಟಗಳಿಗೆ ಅಥವಾ ಪ್ರಾಬ್ಲಮ್ಸ್ಗಳಿಗೆ ಮುಕ್ತಿ ಕೊಡಿಸೋರು ಅಂತ. ಅಲ್ಲಿ ಬ್ಲ್ಯಾಕ್ ಬಾಲ್ ರಿಚುವಲ್ ಅಂತ ಒಂದು ಮಾಡ್ತಾರೆ. ಅದ್ರ ಪ್ರಕಾರ ನಿಮ್ಗೆ ಒಂದು ಕಪ್ಪು ಬಣ್ಣದ ಬಾಲ್ ಕೊಟ್ಟಿರ್ತಾರೆ. ಅದನ್ನ ನಿಮ್ಮ ಸುತ್ತ 5 ಸಲ ತಿರುಗಿಸ್ಬಿಟ್ಟು ಬೆಂಕಿಗೆ ಹಾಕ್ಬೇಕು. ಅದ್ ಮಾಡಾದ್ಮೇಲೆ ತುಂಬಾ ಜನಕ್ಕೆ ಅವ್ರ ಮೈ ಮೇಲಿಂದ ಒಂದು ದೊಡ್ಡ ಭಾರನ ಇಳಿಸ್ದಂಗ ಆಗುತ್ತಂತೆ. ಅದರ ಅರ್ಥ ನಿಮ್ಮ ಮೈ ಮೇಲೆ ಏನೇ ನೆಗೆಟಿವ್ ಎನರ್ಜಿ ಏನಾದ್ರೂ ಬಂದಿದ್ರೆ ಅದು ಅಲ್ಲಿಗೆ ಕೊನೆ ಆಗುತ್ತಂತೆ. ನಾವು ಭಾರತ ದೇಶದವರು ದೇವರು, ದೆವ್ವ, ಪಿಸಾಚಿ ಅದರಲ್ಲಿ ತುಂಬಾ ನಂಬಿಕೆ ಇಟ್ಕೊಳ್ತೀವಿ. ಆದ್ರೆ ಇದೇ ದೇಶದಲ್ಲಿ ತುಂಬಾ ಜನ ಇದ್ದಾರೆ, ಅವ್ರಿಗೆ ಅದ್ರ ಮೇಲೆ ವಿಶ್ವಾಸನೇ ಇಲ್ಲ. ನಾನು ಈ ವಿಡಿಯೋದಲ್ಲಿ ಹೇಳೋ ಫ್ಯಾಕ್ಟ್ಸ್ ಮೂಲಕನಾದ್ರೂ ಅವರು ಕನ್ವಿನ್ಸ್ ಆಗ್ತಾರ ನೋಡೋಣ. ಸೊ ಅದಕ್ಕೋಸ್ಕರ ವಿಡಿಯೋನ ಎಂಡ್ ತನಕ ನೋಡಿ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಹಿಸ್ಟ್ರಿ ಇದೆ. ಇಲ್ಲಿ ಗೋಸೈಜಿ ಮಹಾರಾಜ್ ಅಂತ ಒಂದು ಗುರೂಜಿ ಇದ್ರು. ಅವ್ರು ನಿದ್ದೆ ಮಾಡಿದಾಗ ಒಂದು ಕನ್ಸು ಬೀಳುತ್ತೆ. ರಾತ್ರಿ ನಿದ್ದೆಯಲ್ಲಿ ಕಾಡೊಳಗಡೆ ಡೀಪ್ ಆಗಿ ಎಂಟ್ರಿ ಕೊಟ್ಬಿಡ್ತಾರೆ. ಎಂಟ್ರಿ ಕೊಟ್ಟಾಗ ಅಲ್ಲಿ ಸುಮಾರು ಪ್ರಾಣಿಗಳು ಮೂರು ಕಲ್ಗೆ ನಮಸ್ಕಾರ ಮಾಡ್ತಿರೋದನ್ನ ನೋಡ್ತಾರೆ. ಇವ್ರಿಗೆ ಅಚ್ಚರಿ ಅನ್ಸುತ್ತೆ. ಹತ್ರ ಹೋಗಿ ನೋಡಿದಾಗ ಆ ಮೂರು ಕಲ್ಲಲ್ಲಿ ಕಾರ್ವಿಂಗ್ಸ್ಗಳಿರ್ತವೆ. ಒಂದು ಬಂದ್ಬಿಟ್ಟು ಶ್ರೀ ಹನುಮಂತಂದು, ಇನ್ನೊಂದು ಬಂದ್ಬಿಟ್ಟು ಪ್ರೇತರಾಜಂದು, ಮೂರನೇದ್ ಬಂದ್ಬಿಟ್ಟು ಕಾಲಭೈರವಂದು. ಸೊ ಇವ್ರು ನಿದ್ದೆಯಿಂದ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಂಗೆ ಹನುಮಂತ ಹೇಳ್ತಾರೆ, ನೀವು ಈ ಜಾಗದಲ್ಲಿ ದೇವಸ್ಥಾನ ಕಟ್ಟಬೇಕು, ಕಟ್ಬಿಟ್ಟು ಈ ಮೂರು ಕಲ್ಲನ್ನ ಅಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ. ಸೊ ಆ ಮೂರು ಕಲ್ಗಳು ಇವತ್ತು ಕೂಡ ಆ ದೇವಸ್ಥಾನದಲ್ಲಿ ನೀವು ನೋಡಬಹುದು. ಈ ದೇವಸ್ಥಾನಗಳ ರೂಲ್ಸ್ ನ ನೋಡಿ. ನೀವು ಈ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಾಗ ಯಾರೇ ನಿಮ್ಮ ಹೆಸರು ಕರೆದ್ರೆ ನೀವು ಹಿಂದೆ ತಿರುಗಬಾರ್ದು. ನೆಕ್ಸ್ಟ್ ಬಂದು ಈ ದೇವಸ್ಥಾನದಲ್ಲಿ ಯಾರೇ ನಿಮ್ಗೆ ಏನಾದ್ರು ತಿನ್ನಕ್ ಕೊಟ್ರೆ ನೀವು ಅದನ್ನ ತಗೋಬಾರ್ದು, ತಿನ್ಬಾರ್ದು. ಮೂರನೇದ್ ಬಂದು ಯಾರೇ ನಿಮ್ಗೆ ಗುರ್ತು ಪರಿಚಯ ಇಲ್ದಿರೋರು ಏನಾದ್ರು ಸಿಕ್ಕಿದ್ರೆ ಅವ್ರನ್ನ ನೀವು ಮಾತಾಡ್ಸ್ಬಾರ್ದು, ಅವ್ರ ಜೊತೆ ಐ ಕಾಂಟ್ಯಾಕ್ಟ್ ಕೂಡ ಮಾಡಬಾರ್ದು. ಮತ್ತೆ ನಾಲ್ಕನೇದ್ ಬಂದ್ಬಿಟ್ಟು ಎಲ್ಲ ಆರತಿ ಮತ್ತೆ ದರ್ಶನ ಆದ್ಮೇಲೆ ನಿಮ್ಗೆ ಏನ್ ಪ್ರಸಾದ ಕೊಟ್ಟಿರ್ತಾರೆ ಅದನ್ನ ನೀವು ಮನೆಗೆ ತಗೊಂಡೋಗ್ಬಾರ್ದು, ಅಲ್ಲೇ ತಿಂದು ಖಾಲಿ ಮಾಡ್ಬೇಕು. ಸೊ ಈ ರೂಲ್ಸ್ನ ಯಾಕೆ ಫಾಲೋ ಮಾಡ್ಬೇಕು ಅಂದ್ರೆ, ಅಲ್ಲಿ ಯಾವುದೇ ನೆಗೆಟಿವ್ ಎಂಟಿಟಿ ಏನಾದ್ರು ಇದ್ರೆ ಈ ರೂಲ್ಸ್ ನ ಯಾರು ಫಾಲೋ ಮಾಡಲ್ಲ ಅವ್ರನ್ನ ಹೋಗಿ ಮೆಟ್ಕೊಳ್ಳುತ್ತಂತೆ, ಅವ್ರನ್ನ ಮನೆ ತನಕ ಫಾಲೋ ಮಾಡುತ್ತಂತೆ. ಸೊ ಈ ದೇವಸ್ಥಾನದ ಅರೌಂಡ್ ತುಂಬಾನೇ ಫ್ಯಾಕ್ಟ್ಸ್ ಇದಾವೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಸೊ ನೀವು ಈ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಾಗ ತುಂಬಾನೇ ಮಹಿಳೆಯರನ್ನ ನೀವು ನೋಡ್ಬೋದು, ಅವ್ರಿಗೆ ಜಾಸ್ತಿ ದೆವ್ವಗಳು ಮೆಟ್ಕೊಂಡಿರ್ತವೆ. ಸೊ ಅದು ಯಾಕೆ ಅಂತ ಹೇಳ್ತೀನಿ. ಇದು ನಾನು ಹೇಳಿರೋ ವಿಷಯ ಅಲ್ಲ, ಇದು ಆ ಹೆಂಗಸರಿಗೆ ಯಾವ ದೆವ್ವ ಮೆಟ್ಕೊಂಡಿರುತ್ತಲ್ಲ ಅದೇ ಹೇಳಿರೋ ವಿಷಯ. ಹಳೆ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹೆಣ್ಮಕ್ಳಿಗೆ ಹೇಳ್ತಾ ಇದ್ರು ತಲೆಯಲ್ಲಿ ಜಡೆ ಕಟ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ಇದು ಯಾಕೆ ಅಂತ ಹೇಳ್ತೀನಿ ನೋಡಿ. ಈ ದೆವ್ವಗಳು ಏನ್ ಹೇಳ್ತವೆ ಅಂದ್ರೆ, ಯಾವುದೇ ಹೆಣ್ಮಕ್ಳು ಅವ್ರ ಜಡೆನ ಬಿಟ್ಕೊಂಡು ಪರ್ಫ್ಯೂಮ್ ಸೆಂಟ್ ಏನಾದ್ರು ಹಾಕೊಂಡು ಹೊರಗಡೆ ಹೋದ್ರೆ ಸೊ ಅಂತವ್ರನ್ನ ಕಂಡ್ರೆ ಇವ್ರಿಗೆ ತುಂಬಾ ಇಷ್ಟ ಅಂತೆ, ಅವ್ರ ಮೇಲೆ ಬೇಗನೆ ಲ್ಯಾಚ್ ಆಗ್ಬಿಡ್ತಾವಂತೆ. ಈ ವಿಡಿಯೋನ ನೋಡ್ತಿರೋ ಮಹಿಳೆಯರಿಗೆ ಒಂದ್ ಹೇಳ್ತೀನಿ, ನೀವು ಯಾವುದೇ ನಿಮ್ಗೆ ಗುರುತು ಪರಿಚಯ ಇಲ್ದಿರೋ ಜಾಗಕ್ಕೆ ನೀವೇನಾದ್ರೂ ವಿಸಿಟ್ ಕೊಡ್ತೀರಾ ಅಂದ್ರೆ ಜಡೆ ಕಟ್ಕೊಂಡು ಹೋಗಿ ಪ್ಲಸ್ ಪರ್ಫ್ಯೂಮ್ ನ ಹಾಕ್ತಲೇ ಹೋಗಿ. ಸೊ ಇದನ್ನ ಮಾಡೋದ್ರಿಂದ ನಿಮ್ಮನ್ನ ನೀವು ಈ ನೆಗೆಟಿವ್ ಎಂಟಿಟೀಸ್ ಗಳಿಂದ ಬಚಾವ್ ಮಾಡ್ಕೊಳ್ತೀವಿ. ಇನ್ನೊಂದು ಫ್ಯಾಕ್ಟ್ ಏನಂದ್ರೆ, ಈ ದೇವಸ್ಥಾನಕ್ಕೆ ಮೋರ್ ದೆನ್ 80% ಎಜುಕೇಟೆಡ್ ಪೀಪಲೇ ಬರ್ತಾರೆ. ಯಾರು ಈ ದೆವ್ವಭೂತಗಳ ನಂಬಲ್ಲ ಅಂತವರೇ ಈ ಜಾಗಕ್ಕೆ ತುಂಬಾನೇ ವಿಸಿಟ್ ಕೊಡ್ತಾರಂತೆ. ಅದ್ರ ಜೊತೆಗೆ ಹಿಂದೂ ಧರ್ಮದವರು ಅಷ್ಟೇ ಅಲ್ಲ, ಬೇರೆ ಧರ್ಮದವರು ಕೂಡ ಮ್ಯಾಕ್ಸಿಮಮ್ ಆಗಿ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಾರಂತೆ. ಸೊ ಈ ದೇವಸ್ಥಾನಕ್ಕೆ ಯಾರ್ಯಾರು ವಿಸಿಟ್ ಕೊಡ್ತಾರೆ, ಸೊ ಅವ್ರವ್ರದ್ದೇ ಸ್ಟೋರೀಸ್ಗಳಿದಾವೆ. ಅದರಲ್ಲಿ ಒಂದು ಸ್ಟೋರಿ ನಾ ಹೇಳ್ತೇನೆ. ಸೊ ಈ ಸ್ಟೋರಿ ಬಂದು ಒಂದು ಸ್ಕೂಲ್ಗೆ ಹೋಗೋ ಹುಡುಗಿ ಬಗ್ಗೆ. ಆ ಹುಡುಗಿಗೆ ಓದೋದು ಬರೆಯೋದು ಅಂದ್ರೆ ತುಂಬಾ ಇಷ್ಟ ಅಂತೆ, ತುಂಬಾ ಇಂಟ್ರೆಸ್ಟ್ ಅಂತೆ ಅದ್ರ ಮೇಲೆ. ಸೊ ಒಂದಿನ ಹುಡುಗಿ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬರ್ತಾಳಂತೆ. ಮನೆಗೆ ಬಂದಾದ್ಮೇಲೆ ತುಂಬಾ ವಿಚಿತ್ರವಾಗಿ ಆಡೋಕೆ ಸ್ಟಾರ್ಟ್ ಮಾಡ್ಕೊಳ್ತಾಳಂತೆ. ಓದೋದು ಬರೆಯೋದು ಅದ್ರ ಮೇಲೆ ತುಂಬಾ ಇಂಟ್ರೆಸ್ಟ್ ಹೊರಟೋಗುತ್ತಂತ ಅವಳಿಗೆ. ದಿನ ಹೋಗ್ತಿದಂಗೆ ತುಂಬಾ ವೀಕ್ ಆಗಕ್ಕೆ ಸ್ಟಾರ್ಟ್ ಆಗ್ತಾಳಂತೆ. ಅದ್ರ ಜೊತೆಗೆ ಅವಳ ವಾಯ್ಸ್ ಕೂಡ ತುಂಬಾ ಡೀಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಅಂದ್ರೆ ಒಂಥರ ಗಂಡಸ್ರ ತರ ಮಾತಾಡ್ತಿರ್ತಾಳಂತೆ. ಸೊ ಇದನ್ನೆಲ್ಲ ನೋಡಿ ಅವ್ರ ಪೇರೆಂಟ್ಸ್ ಏನ್ ಮಾಡ್ತಾರೆ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ, ಮೆಡಿಕೇಶನ್ ಕೊಡಿಸ್ತಾರೆ. ಆದ್ರೆ ಅದು ಯಾವ್ದು ವರ್ಕ್ ಆಗಲ್ಲ. ಸೊ ಅದಕ್ಕೆ ತುಂಬಾ ಜನ ಅವ್ರಿಗೆ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ ಅಂತ ಸಜೆಷನ್ ಕೊಡ್ತಾರೆ. ಸೊ ಹೇಗಾದ್ರೂ ಮಾಡಿ ಆ ಹುಡುಗಿನ ಕ್ಯೂರ್ ಮಾಡ್ಬೇಕು ಅಂದ್ಬಿಟ್ಟು ದೇವಸ್ಥಾನಕ್ಕೆ ವಿಸಿಟ್ ಕೊಡ್ತಾರೆ. ವಿಸಿಟ್ ಕೊಡ್ತಿದಂಗೆ ಆ ಹುಡುಗಿ ಕಿರ್ಚಾಡಕ್ ಸ್ಟಾರ್ಟ್ ಮಾಡ್ಕೊಳ್ತಾಳಂತೆ, ಕೈ ಕೈ ಹೊಡ್ಕೊಳ್ತಾ ಇರ್ತಾರಂತೆ, ಜೋರಾಗಿ ಕೂಗ್ತಾ ಇರ್ತಾಳಂತೆ. ಸೊ ಇದನ್ನೆಲ್ಲ ನೋಡಿ ಅವ್ರಿಗೆ ಗೊತ್ತಾಗುತ್ತೆ ಆ ಹುಡುಗಿಗೆ ಮೆಂಟಲಿ ಅಲ್ಲ ದೆವ್ವಗಳ ಕಾಟಗಳು ಇತ್ತು ಅಂತ. ಸೊ ಅಲ್ಲಿನ ಎಲ್ಲ ಕಾರ್ಯ ಮುಗಿಸ್ಕೊಳ್ತಾರೆ. ಫೈನಲಿ ಆ ಹುಡುಗಿ ಕ್ಯೂರ್ ಆಗ್ತಾಳೆ. ಇಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಹಿಂದೂ ಧರ್ಮದವಳೇ ಅಲ್ಲ ಅವಳು. ಸೊ ಇದರಿಂದ ನಿಮಗೆ ಗೊತ್ತಾಗುತ್ತೆ ಆ ದೇವಸ್ಥಾನದ ಮಹಾತ್ಮೆ ಏನು ಅಂತ.
ಮನುಷ್ಯರಿಗೆ ಏನೇ ಅನ್ಯಾಯ ಆದ್ರೂ ಕೋರ್ಟಿಗೆ ಹೋಗ್ತಾರೆ. ಸೊ ಅದೇ ತರ ಈ ದೇವಸ್ಥಾನ ಕೋರ್ಟ್ ಇದ್ದಂಗೆ. ಇಲ್ಲಿ ನಮ್ ಲೀಗಲ್ ಸಿಸ್ಟಮ್ ತರಾನೇ ಲೋವರ್ ಕೋರ್ಟ್ ಮತ್ತೆ ಅಪ್ಪರ್ ಕೋರ್ಟ್ ಇದಾವೆ. ಯಾರಿಗೆ ಲೋವರ್ ಕೋರ್ಟ್ ಅಲ್ಲಿ ದೆವ್ವಗಳು ಬಿಟ್ಟೋಗಲ್ಲ ಅವರು ಅಪ್ಪರ್ ಕೋರ್ಟಿಗೆ ಹೋಗ್ತಾರೆ. ಸ್ಮಾಲ್ ಚಾರ್ಜಸ್ ಇದೆ, ಅದನ್ನ ಪೇ ಮಾಡಿ ಅವ್ರು ಹೋಗ್ತಾರೆ ದೆವ್ವನ್ನ ಬಿಡಿಸ್ಕೊಳ್ಳೋಕೆ. ಫೈನಲ್ ಆರತಿ. ಸೊ ತುಂಬಾ ಜನ ಫೈನಲ್ ಆರತಿಗೆ ಕಾಯ್ತಾ ಇರ್ತಾರೆ. ತುಂಬಾನೇ ದೊಡ್ಡ ಕ್ಯೂ ಇರುತ್ತೆ ಆ ಆರತಿನ ನೋಡೋದಕ್ಕೆ. ಆ ಆರತಿ ಆಗೋ ಟೈಮ್ಗೆ ಆ ಜಾಗದ ಎನರ್ಜಿನೇ ಬೇರೆ ಇರುತ್ತೆ, ಅಲ್ಲಿ ಫುಲ್ ವೈಬ್ಸೇ ಚೇಂಜ್ ಆಗೋಗಿರುತ್ತೆ. ನೀವು ಅಲ್ಲಿ ನೋಡ್ಬೋದು, ಯಾವುದೇ ಎಷ್ಟೇ ಪವರ್ಫುಲ್ ದೆವ್ವ ಮೆಟ್ಕೊಂಡಿರಲಿ ಆ ಜಾಗದಲ್ಲಿ ಅದು ಬಿಟ್ಟೋಗ್ಬಿಡುತ್ತೆ. ಸೊ ನೀವು ಆ ಸರೌಂಡಿಂಗ್ಸ್ನ ಅಬ್ಸರ್ವ್ ಮಾಡಿದ್ರೆ ನೀವು ತುಂಬ ಜನ ನೋಡ್ತೀರಾ, ಅಲ್ಲಿ ಹೊಡ್ಕೊಳ್ತಾ ಇರ್ತಾರೆ, ಎಗ್ರಾಡ್ತಿರ್ತಾರೆ, ಕಿರ್ಚಾಡ್ತಿರ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ತುಂಬ ಜನಕ್ಕೆ ಭಯ ಆಗುತ್ತೆ. ಆದರೆ ಆ ದೇವಸ್ಥಾನದಲ್ಲಿ ಅದು ಕಾಮನ್. ಆರತಿ ಆಗೋ ಟೈಮಲ್ಲಿ ಅಲ್ಲಿ ಎಷ್ಟು ಜನ ಭಕ್ತಾದಿಗಳು ಬಂದಿರ್ತಾರಲ್ಲ, ಅವ್ರಿಗೆ ಒಂಥರ ಖುಷಿ ಆಗೋಕೆ ಸ್ಟಾರ್ಟ್ ಆಗುತ್ತಂತೆ. ಫೈನಲ್ ಆರತಿ ಮುಗಿತಿದ್ದಂಗೆ ಅವ್ರ ಕಣ್ಣಲ್ಲಿ ಖುಷಿಯಿಂದ ನೀರು ಬರ್ತಾ ಇರ್ತಂತೆ, ಅಂದರೆ ಕಣ್ಣೀರು ಬರ್ತಾ ಇರ್ತಂತೆ. ಸೊ ಅಷ್ಟು ಪವರ್ ಇದೆಯಂತೆ ಆ ಆರತಿಗೆ. ಆ ಆರತಿ ಫಿನಿಶ್ ಆದಮೇಲೆ ಎಷ್ಟೇ ಪವರ್ಫುಲ್ ದೆವ್ವ ಇರಲಿ, ಅಲ್ಲಿಗೆ ಅದು ಆ ಮನುಷ್ಯನ ಬಿಟ್ಟು ಅದೇ ಜಾಗದಲ್ಲಿ ಟ್ರ್ಯಾಪ್ ಆಗೋಗುತ್ತೆ. ಸೊ ನಿಮಗೆ ಕೂಡ ಈ ದೇವಸ್ಥಾನನ ವಿಸಿಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ಇಂಟ್ರೆಸ್ಟ್ ನಿಮಗಷ್ಟೇ ಅಲ್ಲ, ಆ ದೇವಸ್ಥಾನದ ಇಂಟ್ರೆಸ್ಟ್ ಕೂಡ ನಿಮ್ಮ ಜೊತೆ ಮ್ಯಾಚ್ ಆಗಬೇಕು. ಆದರೆ ಮಾತ್ರ ನೀವು ಆ ದೇವಸ್ಥಾನನ ವಿಸಿಟ್ ಕೊಡೋಕ್ಕಾಗೋದು. ಸೊ ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you.